Hi hello guys, good morning. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಹೇಳ್ಬಿಟ್ಟು ಇವತ್ತು ಮಾರ್ನಿಂಗಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಹೊರಗಡೆ ಹೋಗೋದಿದೆ, ಸೊ ಹಂಗಾಗಿ ರೆಡಿಯಾಗಿದ್ದೀವಿ. ನಾನು, ಧನಿಕಾ, ನವೀನ್ ಮೂವರು ಕೂಡ ರೆಡಿಯಾಗಿದ್ದೀವಿ. ಸ್ವಲ್ಪ ಪೂಜೆ ಮಾಡ್ಕೊಬರ್ಬೇಕಿತ್ತು, ಸೊ ಹಂಗಾಗಿ ಹೋಗ್ತಾ ಇದ್ದೀವಿ. ಮನೆಯಲ್ಲಿ ಪೂಜೆ ಎಲ್ಲ ಮುಗಿಸಿ ಎಲ್ಲ ಇದು ಮಾಡಿ ಈಗ ಹೊರಟಿದ್ದೀವಿ. ಬೇಗ ಹೊರಡ್ಬೇಕಾಗಿರೋದ್ರಿಂದ ನಾನು ತಿಂಡಿ ಎಲ್ಲ ಏನೂ ಮಾಡಿರಲಿಲ್ಲ, ಸೊ ಹಂಗಾಗಿ ಹಾಗೆ ಹೊರಟುಬಿಟ್ವಿ. ಮತ್ತು ನಾನು ಕೂಡ ತಿಂಡಿ ತಿನ್ನಂಗಿರಲಿಲ್ಲ, ಹಾಗಾಗಿ ನವೀನ್ ಮತ್ತು ಧನಿಕಾ ಇಬ್ಬರೇ ತಿಂಡಿ ತಿನ್ನಬೇಕಾಗಿತ್ತು. ಸೊ ಹಂಗಾಗಿ ಆನ್ the way ತಿನ್ಕೊಳ್ಳೋಣ ಅಂತ ಹೊರಟಿದ್ದೀವಿ. ಆನ್ the way ಹಾಗೆ ಗಾಡಿ ನಿಲ್ಲಿಸಿ ನವೀನ್ ಮತ್ತು ಧನಿಕಾ ಇಬ್ಬರು ಕೂಡ ಟಿಫನ್ ಮಾಡ್ಕೊತಾ ಇದ್ದಾರೆ. ಹಾಗಾಗಿ ಬಿಸಿ ಇಡ್ಲಿ ತೊಗೊಂಡು ನವೀನ್ ಇಡ್ಲಿ ತೊಗೊಂಡು ಅವರು ತಿಂತಾ ಇದ್ದಾರೆ. ಅಷ್ಟರಲ್ಲಿ ನಾನು ಇವರಿಗೆ ತಿನ್ನಿಸ್ಕೊಂಡ್ಬಿಟ್ರೆ ಸ್ವಲ್ಪ ಬೇಗ ಆಗುತ್ತೆ, ಟೈಮ್ ಕೂಡ ಆಗ್ತಾ ಇದೆ, ಬೇಗ ಹೋಗಬೇಕು. ಹಾಗಾಗಿ ಧನಿಕಾಗೆ ತಿನ್ನಿಸ್ಕೊಂಡು ಬರ್ತಾ ಇದ್ದೀವಿ. ಇಲ್ಲ ಅಂದರೆ ಅಲ್ಲಿ ಹೋಗೋಷ್ಟೊತ್ತಿಗೆ ಯಾರು ಅಷ್ಟೊತ್ತು ಆಗುತ್ತೆ, ಆನ್ the way ಸಿಗುತ್ತೋ ಇಲ್ಲೋ ಗೊತ್ತಿಲ್ಲ.
ಊಟ ಆಯ್ತಮ್ಮ?
ಸೊ ಹಂಗಾಗಿ
ಚೆನ್ನಾಗಿಲ್ಲ.
ಇಲ್ಲೇ ತಿನ್ನಿಸ್ಕೊಬೋಣ ಅಂತ ಹೇಳ್ಬಿಟ್ಟು ತಿನ್ನಿಸ್ಕೊತಾ ಇದ್ದೀನಿ. ಧನಿಕಾ ಕೂಡ ನಾರ್ಮಲ್ ಟೈಮಿಂದ ಸ್ವಲ್ಪ ಬೇಗ ಎದ್ದಿದ್ದಾಳೆ. ಬೇಗ ತಿನ್ನಿಸ್ಕೊಂಡ್ಬಿಟ್ರೆ ಆನ್ the way ಸ್ವಲ್ಪ ನಿದ್ದೆ ಮಾಡ್ಕೊತಾಳೆ, ಅಮ್ಮ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ನಾನು ತಿಂಡಿ ತಿನ್ನೋಣ ಅಂತ ಇಲ್ಲೇ ನಿಲ್ಲಿಸ್ಕೊಂಡ್ವಿ. ಈಗ ಪೂಜೆ ಟಿಫನ್ ಕೂಡ ಆಯಿತು. ನಾವೀಗ ನಮ್ಮ ಜರ್ನಿನ ಕಂಟಿನ್ಯೂ ಮಾಡ್ತಾ ಇದ್ದೀವಿ. ಆನ್ the way ಹೋಗ್ತಾ ಇಲ್ಲಿ ಒಂದು ಗಾಡಿ ಸಿಕ್ತು. ಅದ್ರ ಮೇಲೆ ಏನು ಬರ್ತಿದೆ ನೋಡಿ, ಸತ್ಯ ನುಡಿ ನಿತ್ಯ ದುಡಿ ಸ್ವಲ್ಪ ಕುಡಿ ಅಂತ ಬರ್ದಿದೆ. ಏನು ತಲೆ ಓಡಿಸಿ ಬರ್ದಿದ್ದಾರೆ ಅಂತ ಹಾಕೊಳ್ಳಿ ಅದನ್ನು. ಫೈನಲಿ ನಮ್ಮ ಡೆಸ್ಟಿನೇಷನ್ಗೆ ರೀಚ್ ಆದ್ವಿ. ನಾವು ಬಂದಿರೋದು ಬಂದು ಶಿರಾಗೆ. ಇಲ್ಲಿ ನಾನು ಸ್ವಲ್ಪ ಗಂಗಮ್ಮನ ಮಾಡಬೇಕಿತ್ತು, ಸ್ವಲ್ಪ ಪೂಜೆ ಎಲ್ಲ ಮಾಡಬೇಕಿತ್ತು. ಸೊ ಹಂಗಾಗಿ ಬಂದಿದ್ದೀವಿ. ನಾವು ಬಂದ್ವಿ, ಅಮ್ಮ ಕೂಡ ಬರಬೇಕಿತ್ತು. ಸೊ ಹಂಗಾಗಿ ಅವ್ರು ಬಸ್ಸಲ್ಲಿ ಬರ್ತಿರೋದ್ರಿಂದ ವೆಯ್ಟ್ ಮಾಡ್ತಾಯಿದ್ದೀವಿ, ಅವ್ರಿನ್ನೂ ಬಂದಿಲ್ಲ ಅಂತ ಹೇಳ್ಬಿಟ್ಟು. ಧನಿಕಾ ಅವರಪ್ಪ ಮಲ್ ಬೆಳಿಗ್ಗೆನೇ ಬೇಗ ಬಂದ್ರಲ್ವ, ಸ್ವಲ್ಪ ಹೊತ್ತು ಮಲಿಕೊತೀನಿ ಅಂತ ಕಾರು ಸೀಟಿಂಗ್ ನೋಡ್ಕೊಂಡು ಮಲಗಿದ್ರೆ ಅವ್ರನ್ನ ಅದು ಬೇಕು ಇದು ಬೇಕು ಅಂತ ಹೊರಗಡೆ ಎದ್ದು ಕಳಿಸ್ಬಿಟ್ಟು ಇವಳು ಅದರಲ್ಲಿ ಜಾರಬಂಡಿ ಎಲ್ಲ ಆಟ ಆಡ್ಕೊತಾ ಇದ್ದಾಳೆ. ಆನ್ the way ಸ್ವಲ್ಪ ನಿದ್ದೆ ಕೂಡ ಮಾಡಿಕೊಂಡ್ಲು ಧನಿಕಾ. ಈಗ ಒಂದು ಸ್ವಲ್ಪ ಫ್ರೆಶ್ ಆಗಿದ್ದಾಳೆ.
ಕಾಲ್ ಏಟ್ ಮಾಡ್ಕಂತೀಯ ನೀನ?
ಹ್ಮ್ ಆ ಏನಪ್ಪ ಇಟ್ಟ ಕಟ್ಟು ಕೊಟ್ಟ. ಹಾ.
ಫೈನಲಿ ಅಮ್ಮ ಕೂಡ ಬಂದರು. ಸೊ ಅವ್ರನ್ನ ಕರ್ಕೊಂಡು ಹಂಗೆ ಇಲ್ಲಿ ಕೊಲಂಬೆಲ ಕೆರೆಗೆ ಬಂದಿದ್ದೀವಿ. ನಾವು ಇಲ್ಲೇ ಮಾಡೋದು ಗಂಗಮ್ಮನ. ನಾನು ತ್ರೀ ಇಯರ್ಸ್ಗೆ ಒಂದು ಸಲ ಮಾಡ್ತೀನಿ, ಅಮ್ಮ ವರ್ಷ ವರ್ಷ ಮಾಡ್ತಾರೆ. ಸೊ ಹಂಗಾಗಿ ಅವರು ಕೂಡ ತುಂಬ ದಿನ ಆಗಿತ್ತು ನಾನು ಮಾಡಬೇಕಿತ್ತು ಅಂತಂದ್ರೆ. ಸೊ ಹಂಗಾಗಿ ಇಬ್ಬರು ಜೊತೆಗೆ ಮಾಡೋಣ ಅಂತ ಹೇಳ್ಬಿಟ್ಟು ಜೊತೆಗೆ ಬಂದ್ವಿ ಅಷ್ಟೇ. ಆ್ಯಕ್ಚುಲಿ ಫಸ್ಟ್ ಬರ್ತಾ ಇದ್ದಂಗೆ ಹೋಗ್ಬಿಟ್ಟು ಕೆರೆಯಲ್ಲಿ ಮುಖ ಕೈಕಾಲು ಎಲ್ಲ ತೊಳ್ಕೊಂಬಂದು ಆಮೇಲೆ ಪೂಜೆಗೆಲ್ಲ ರೆಡಿ ಮಾಡಿಕೊಂಡು ಪೂಜೆ ಮಾಡಬೇಕು. ಇಲ್ಲಿ ಫಸ್ಟು ಕನೇರಮ್ಮ ಅಂತ ಇರುತ್ತೆ, ಅಲ್ಲಿ ಫಸ್ಟು ಪೂಜೆ ಮಾಡಿಕೊಂಡು ಆಮೇಲೆ ಕೆಳಗಡೆ ಹೋಗ್ಬಿಟ್ಟು ಮತ್ತೆ ಗಂಗಮ್ಮನ ಮಾಡಬೇಕು. ಎರಡು ಎರಡು ಕಡೆ ಪೂಜೆ ಮಾಡ್ಕೋಬೇಕು. ಸೊ ಫಸ್ಟ್ ಬರ್ತಿದ್ದಂಗೆ ಹೋಗಿ ಕೈಕಾಲು ಮುಖ ತೊಳ್ಕೊಳ್ಳೋಣ ಅಂತ ಹೋಗಿದ್ದೀವಿ. ಫಸ್ಟು ಅಮ್ಮ ಕೈಕಾಲು ಮುಖ ತೊಳ್ಕೊತಾ ಇದ್ದಾರೆ. ನೆಕ್ಸ್ಟ್ ನಾನು ಹೋಗಿ ಕೈಕಾಲು ಮುಖ ಎಲ್ಲ ತೊಳ್ಕೊಂಡು ಆಮೇಲೆ ಬರಬೇಕು. ನಾವು ಬರೋ ಅಷ್ಟೊತ್ತಿಗೆ ತುಂಬಾ ಲೇಟಾಗಿತ್ತು. ಲೆವೆನ್ ಲೆವೆನ್ ತರ್ಟಿ ಟ್ವೆಲ್ ಆಗೋಗಿತ್ತು. ತುಂಬ ಬಿಸಿಲು ಕೂಡ ತುಂಬ ಜಾಸ್ತಿ ಇತ್ತು. ಇನ್ನೂ ಇಬ್ಬರು ಕೂಡ ಟಿಫನ್ನು ಏನೂ ಮಾಡಿಲ್ಲ. ಇದು ಗಂಗಮ್ಮನ ಮಾಡುವಾಗ ಏನೂ ತಿನ್ನಬಾರ್ದು ಅಂತ ಅಂತಾರೆ. ಸೊ ಹಂಗಾಗಿ ನಾವಿಬ್ಬರು ಏನೂ ಕೂಡ ತಿಂದಿಲ್ಲ.
ಆದರೆ ಬಟ್ ಹೊಟ್ಟೆ ಹಸಿವು ಅಂತ ಏನು ಅನ್ನಿಸ್ತಾ ಇಲ್ಲ. ಈಗ ಮೇಲ್ಗಡೆ ಹೋಗಿ ಪೂಜೆ ಸ್ಟಾರ್ಟ್ ಮಾಡ್ಕೊಳ್ಳೋಣ ಬನ್ನಿ. ಇಲ್ಲಿ ಅಮ್ಮ ಏನೇನು ಬೇಕೋ ಎಲ್ಲ ತಂದಿದ್ದರು. ಕೆಲವೊಂದು ನಾನು ತಂದಿದ್ದೆ, ಹೂವು ಅದೆಲ್ಲ ಸ್ವಲ್ಪ ಅಮ್ಮ ತಂದಿದ್ದರು, ನನಗೆ ಗೊತ್ತಾಗಲ್ಲ ಅಂತ ಹೇಳ್ಬಿಟ್ಟು. ಇಲ್ಲಿ ಫಸ್ಟು ಬರ್ತಿದ್ದಂಗೆ ಅಲ್ಲಿ ನೀರು ತೊಗೊಬಂದು ತಂಬಿಟ್ಟೆಲ್ಲ ಕಲಿಸ್ಬೇಕು. ಸೊ ಹಂಗಾಗಿ ಅಮ್ಮ ಕಲಿಸ್ತಾ ಇದ್ದಾರೆ ಅದನ್ನು. ಅಕ್ಕಿ ಹಸಿಟ್ಟು ಬೆಲ್ಲ ಎಲ್ಲ ತೊಗೊಬಂದು ಕಲಿಸ್ಕೊತಾ ಇದ್ದೀವಿ ಅಲ್ಲಿ. ಅಷ್ಟರಲ್ಲಿ ನಾನು ಪೂಜೆಗೆ ಕೂಡ ರೆಡಿ ಮಾಡ್ಕೊಬಿಡ್ತೀನಿ. ಯಾಕಂದರೆ ಇಬ್ಬರೂ ಸುಮ್ಮನೆ ಕೂತ್ಕೊಂಡ್ರೆ ತಿರ್ಗಾ ಟೈಮ್ ಆಗೋಗುತ್ತೆ. ಅಷ್ಟರಲ್ಲಿ ಕೆಳಗಡೆ ಮತ್ತು ಇಲ್ಲಿ ಮಾಡೋದಕ್ಕೆ ಪೂಜೆಗೆ ತಟ್ಟೆಗೆ ರೆಡಿ ಮಾಡಿಕೊಂಡ್ರೆ ಸ್ವಲ್ಪ ಬೇಗ ಬೇಗ ಆಗುತ್ತೆ ಅಂತ ಹೇಳ್ಬಿಟ್ಟು ಪೂಜೆಗೆ ರೆಡಿ ಮಾಡ್ಕೊತಾ ಇದ್ದೀನಿ. ಮಾಮೂಲಿ ನಾರ್ಮಲಿ ಅರಿಶಿನ ಕುಂಕುಮ ಎಲ್ಲ ರೆಡಿ ಮಾಡಿಕೊಂಡು ಎಲೆ ಅಡಿಕೆ ಎಷ್ಟೆಷ್ಟು ಬೇಕು, ಇಲ್ಲಿ ಎಷ್ಟಿದೆ ದೇವರು ಎಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ನಾನು ಪ್ರತಿ ಸರಿ ಮಾಡಬೇಕಾದ್ರೂ ಅಮ್ಮನ ಜೊತೆಗೆ ಕರ್ಕೊಬಂದು ಮಾಡೋದು. ಆಗಿಂದನೂ ಅಷ್ಟೇ, ನಂಗೆ ಒಬ್ಬಳೇ ಬಂದು ಮಾಡಿ ರೂಢಿ ಅಭ್ಯಾಸ ಇಲ್ಲ. ಏನಾದರೂ ಒಂದು ಮರ್ತು ಬಿಡ್ತೀನಿ, ಹೆಂಗೆ ಮರಿತೀನಿ ಅಂತಲೇ ಗೊತ್ತಾಗಲ್ಲ ಅದು. ಇಬ್ಬರು ಜೊತೆಗೆ ಮಾತಾಡಿಕೊಂಡು ರೆಡಿ ಮಾಡ್ಕೊತಾ ಇದ್ದೀವಿ. ಇಲ್ಲೇ ಪೂಜೆಗೆಲ್ಲ ಒಂದು ತಟ್ಟೆಗೆ ರೆಡಿ ಮಾಡ್ಕೊಂಡು ಹೋದರೆ ಬೇಗ ಬೇಗ ಆಗುತ್ತೆ. ತಿರ್ಗಾ ಅಲ್ಲೋಗಿ ಒಂದೊಂದೇ ತಟ್ಕಾಡ್ಕೊಂಡು ಹುಡ್ಕಾಡ್ಕೊಳ್ಳೋದು ಬೇಡ ಅಂತ ಹೇಳ್ಬಿಟ್ಟು ಇಲ್ಲೇ ರೆಡಿ ಮಾಡ್ಕೊತಾ ಇದ್ದೀನಿ. ಎಷ್ಟು ಬೇಕು ಅಂತ ಹೇಳ್ಬಿಟ್ಟು ಎಲ್ಲ ನೋಡಿಕೊಂಡು ಒಂದೇ ತಟ್ಟೆಯಲ್ಲಿ ರೆಡಿ ಮಾಡ್ಕೊಂಡು ಹೋದರೆ ಅಲ್ಲಿ ಹೋಗ್ಬಿಟ್ಟು ದೇವ್ರಿಗೆ ಬೇಗ ಇಡ್ಬೋದು ಅಂತ ಹೇಳ್ಬಿಟ್ಟು ಎಲ್ಲ ರೆಡಿ ಮಾಡ್ತಾಯಿದ್ದೀನಿ. ಇಲ್ಲಿ ಒಳಗಡೆ ಬಂದ್ಬಿಟ್ಟು ಇಲ್ಲಿ ಸುತ್ತ ನಾಗರಕಲ್ಲಿದೆ, ಇದನ್ನು ಕಾವೇರಮ್ಮ ಅಂತ ಕರೀತಾರೆ. ಇಲ್ಲಿ ಪೂಜೆ ಎಲ್ಲ ಮಾಡಿಕೊಂಡು ಹೊಂಬಾಳೆ ಹೂವು ಹಣ್ಣು ಅಡಿಕೆ ಎಲ್ಲ ಇಟ್ಬಿಟ್ಟು ಇಲ್ಲೆಲ್ಲ ಪೂಜೆ ಮಾಡಿಕೊಂಡು ಆಮೇಲೆ ಕೆಳಗಡೆ ಹೋಗ್ಬಿಟ್ಟು ಹೊಂಬಾಳೆ ಇಟ್ಟು ಅಲ್ಲಿ ಇದನ್ನೆಲ್ಲ ಇಟ್ಟಿರ್ತಾರೆ, ಅಲ್ಲೆಲ್ಲ ಪೂಜೆ ಮಾಡಿಕೊಂಡು ಮತ್ತು ನೀರಿಗೆಲ್ಲ ಅರಿಶಿನ ಕುಂಕುಮ ಎಲ್ಲ ಬಿಟ್ಟು ಅಲ್ಲಿ ಪೂಜೆ ಮಾಡಿಕೊಂಡು ಬರಬೇಕು. ಈಗೆಲ್ಲ ರೆಡಿ ಎಲ್ಲ ಮಾಡ್ಕೊಂಡಿದ್ದಾಯಿತು. ಈಗ
ಜೇನುಗಳು ನೋಡಮ್ಮ. ಈ ಕಡೆ ಕಮ್ಮಿ ಮಕ್ಕ ಮಾಡೋದು ಎಡಗಡೆ.
ಎಡಗಡೆ, ನಮ್ದು ಎಡಗಡೆ, ದೇವ್ರ ಬಲಗಡೆ.
ಅದು ಎಳ್ನೀರು ಅವ್ರ ಇದು ಹೊಡಸ್ಕೊಂಡು ಹಂಗೆ ವಾಟರ್ ಕ್ಯಾನ್ಗೆ ಬಿಟ್ಕೊಂಡಿರೋದು. ನಾವೇನಾದ್ರು ಎಂತದು ಮಾಡಿಲ್ಲ, ಏನಿಲ್ಲ. ಒಂದೇ ಇದು
ಎಳ್ನೀರು ಹೊಸ ಇಸ್ಕೊಂಡು ಅಂಗಡಿಲಿ.
ಯಾರೋ ಹೇಳಿದ್ದೆ ಹಿಂಗ್ ಬೇಕು ಅಂತ ಹೇಳಿದ್ರಲ್ಲ. ನೀವೇ ಒಯ್ಕಳ್ರಿ ತಗೊಂಡೋಗ್ರಿ.
ನೀವೇ ತಗೊಳ್ಳಿ, ನೀವೇ ಬೇಕಾ?
ಬಿಡಪ್ಪ ನೀರೊಳಕ್ಕೆ, ಏನಾಗಲ್ಲ ಬಿಡು ನೀರೊಳಕ್ಕೆ.
ಏನಾಗಲ್ಲ ಬಿಡಮ್ಮ, ಇವಾಗ ನಾವು ಹಚ್ಚಿರೋನು ಇನ್ನು ಎಷ್ಟೊತ್ತಿರ್ತೈತೆ, ಹೋಗ್ತೈತೆ. ನಿಲ್ಲಲ್ಲ ಗಾಳಿ.
ಕೈ ಮುಗಿದ್ಬಿಟ್ಟು ಬಿಟ್ಬಿಡು ನೀರೊಳಕ್ಕೆ. ಎಲ್ಲಿ ನೋಡಿದೆ? ಬಾಳೆಹಣ್ಣು ತಿನ್ಲೇ ಇಲ್ಲ. ಬ್ಯಾಗ್ ಇಕ್ಕಿದ್ದ ಬ್ಯಾಗ್ ಇಕ್ಕಿದ್ದ.
ಇಲ್ಲಿ ಬಿತ್ತೇನೋ. ಹ್ಞೂ, ಇರೋ ಹಾಕು,
ಹ್ಞೂ
ಇರೋ ದಿಕ್ಕು ಹೋಗ್ಲಿ.
ಏ ತಿಂತೀನಿ ತಡಿ ಹೋಗಿ.
ಬಾಳೆಹಣ್ಣು ಎರಡು ಇರ್ಲಿ, ಕಾಯಿ ಒಂದು.
ನಾನು
ಅಕ್ಕ, ಇವಾಗ ಮಕ್ಳ ಕೈಗೆ ಬಳೆ ಹಾಕಿದ್ರೆ ನೆಕ್ಸ್ಟ್ ತಿರ್ಗ ಅವ್ರ ಮಕ್ಳು ಮಾಡ್ಬೇಕಂತ ಕೇಳ್ತಾವಳ ನಮ್ಮ ಮಮ್ಮಿ.
ಏನಿಲ್ಲ, ಅದೇನಿಲ್ಲ.
ಏನಿಲ್ಲ.
ಅದೇನಿಲ್ಲ ಹೇಳಿ ಮಕ್ಳಿಗೆ ಹಾಕಿ, ನಾವು ಅಲ್ಲೇ ಚಿಕ್ಕ ಮಕ್ಳಿಗೆ ಹಾಕಿದೀವಿ, ಏನಾಗಲ್ಲ, ಒಳ್ಳೇದು ಅಂತ ಹಾಕ್ತಾರೆ.
ಮಕ್ಳಿಗೆ ಸುಮ್ನೆ ಎಳೆ ಮಗಿನಾಗೆ ಹಾಕಿದ್ವಿ, ಅದೇನಿಲ್ಲ.
ಅದೇ ದೇವ್ರದ್ದು ಒಳ್ಳೇದು ಅಂತ ಹಾಕ್ತಾರೆ
ಹ್ಞೂ, ದೇವ್ರದ್ದು ಒಳ್ಳೇದು ಅಂತ ಅವ್ರೆ.
ಅಷ್ಟೇನೆ.
ಅವ್ರಿಗೆ. ಇಲ್ಲದೇನು ತಿನ್ಬಾರ್ದು ಅಷ್ಟೇ.
ಸುಮ್ನೆ ಏನು ತಿನ್ಬಾರ್ದು.
ಹ್ಮ್
ಚಿಕ್ಕ ಮಕ್ಳಿಗೆ ಹಾಕ್ತಾರಲ್ಲಿ.
ನೀವಂದ್ರೆ ನಮ್ಮ ಜೊತೆಗೆ ಬಂದು ಇಲ್ಲಿ ಪ್ರಸಾದ ಎಲ್ಲ ತಿಂದಿದ್ರಲ್ಲ. ಆ ಅಮ್ಮಂಗೆ ಯಾರು ಪ್ರೀತಿ ಆಗ್ತಾರ ಅವ್ರ ಕಾಣ್.
ಅಯ್ಯೋ ಅಮ್ಮ, ಯಾರನ್ನೂ ಬಿಡಲ್ಲ, ನಮ್ಮನ್ನೇ ಬಿಡಲ್ಲ, ಈ ಊರ್ ಹೆಣ್ಮಕ್ಳನ್ನೇ ಬಿಡಲ್ಲ.
ನಾವು ಹೆಣ್ಮಕ್ಳೇ.
ಹ್ಮ್ ಹೆಣ್ಮಕ್ಳನ್ನೇ ಬಿಡ್ತಿಲ್ಲ, ಸಸ್ತಿ ಬಿಡ್ತಾರೆ. ಈ ಊರ್ ಹೆಣ್ಮಕ್ಳನ್ನೇ ಬಿಡಲ್ವಲ್ಲಮ್ಮ, ನಮ್ಮನ್ನೇ ಬಿಡಲ್ಲ.
ಓಕೆ ಫ್ರೆಂಡ್ಸ್, ಈ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಪಾರ್ಟ್ ಬಿ ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. Take care, love you all, bye. ಈ ವಿಡಿಯೋ ಯಾ ಯಾರಿಗೆಲ್ಲ ಇಷ್ಟ ಆಗಿದೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಯಾರಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದಲ್ಲೇ ವೀಡಿಯೋಸ್ನ ನೋಡ್ತೀರಾ, ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡಿ. ಸ್ಕಿಪ್ ಮಾಡ್ದಲೇ ಇಲ್ಲಿವರೆಗೂ ಯಾರೆಲ್ಲ ವೀಡಿಯೋಸ್ನ ನೋ ನನ್ನ ವೀಡಿಯೋಸ್ನ ನೋಡಿದ್ದೀರಾ ಅವ್ರಿಗೆ thank you so much ಅಂತ ಹೇಳ್ತಾ ಈ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಬಾಯ್ ಬಾಯ್.